ಸಂಗಮೇಶ ಮಹಾಲಿಂಗಪ್ಪ ರೈತ ಅಂಗಫಲದ ಮಾಲಕ ಆತ್ಮರಾಮ.
ಹೌದಾ?
ಏ ಶ್ರೀ ಗುರು ಕೃಪೆ ಎಂಬ ಮಳೆಗಾಲ ಸುರದೇತು, ರೈತ ಮಾಡಿದ ಒಳೆ ಗಡಿಬೇಡಿ ತಂಗಿ, ರೈತ ಮಾಡಿದ ಒಳೆ ಗಡಿಬೇಡಿ. ದುರ್ಗುಣ ಪಶು ಪವಿತ್ರ ಬೀಜ ಮುಟ್ಟ್ಯಾವೋ ಆಳಿಗಂತಾನ ಬಳ ಸಾಲ ಹೊಡೆ. ದುರ್ಗುಣ ಪಶು ಪವಿತ್ರ ಬೀಜ ಮುಟ್ಟ್ಯಾವು ಆಳಿಗಂತಾನ ಬಳ ಸಾಲ ಹೊಡೆ. ಅದಕ್ಕೆ ಇಲ್ಲಿ ನಮ್ಮ ಆತ್ಮರಾಮ ಇದ್ದವ ಏನು ಮಾಡ್ತಾನ, ಈ ಶರೀರ ಅನ್ನುವಂಥ ಹೊಲಕ ಶ್ರೀ ಗುರು ಕೃಪೆ ಅನ್ನುವಂಥ ಮಳೆಗಾಲ ಮಾತ್ರ ಸುರಿದಾಗ ಅಲ್ಲಿ ಕೂರಿಗೆ ಕೂಡ ಮಾತ್ರ ರೈತ ಓಡಾಡಿ ಅಲ್ಲಿ ಓಂ ನಮಃ ಶಿವಾಯ ಅನ್ನುವಂಥ ಬೀಜ ಬಿತ್ತಾನವ.
ಏನು ಮಾಡ್ಯಾನಪ್ಪ? ಹೌದು. ಹ್ಞೂ
ಈ ಶರೀರ ಅನ್ನುವಂಥದ್ದು ಮಾತ್ರ ಹಸನು ಮಾಡ್ಕೋಬೇಕಾದ್ರ ನಮ್ಮ ಆತ್ಮರಾಮ ಇದ್ರೊಳಗೆ ಏನು ಮಾಡ್ತಾನ, ಇದ್ರೊಳಗೆ ಬೆಳೆ ಬರ್ಬೇಕಪ್ಪ ಅಂತಂದ್ರ ಶ್ರೀ ಗುರು ಅನ್ನುವಂಥ ಕೃಪೆ ಅನ್ನುವಂಥದ್ದು ಮಾತ್ರ ಅಲ್ಲಿ ಮಳೆ ಬರಬೇಕು. ಓಂ ನಮಃ ಶಿವಾಯ ಅನ್ನುವಂಥದ್ದು ಮಾತ್ರ ಬೀಜ ಬಿತ್ತಬೇಕು. ಮುಂದೆ ಆನಂದ ಉಯ್ಯಾಲಿ ಅನ್ನುವಂಥ ಮಾತ್ರ ಆ ತೆನಿಗಳು ಜೋತ್ಯಾಡಬೇಕು. ಜೋತ್ಯಾಡ್ದಾಗ ಸ್ವಾನಂದ ಅನ್ನುವಂಥದ್ದು ಮಾತ್ರ ನಿನಗೆ ಸುಖ ಸಿಗ್ತದ ಅಂತ ಹೇಳ್ತಾನಮ್ಮ. ಅದಕ್ಕೆ ಅದ್ರೊಳಗೆ ಎಂಥ ಕಸ ಮಾತ್ರ ತೆಗೆದು ಕೊಡ್ತಾನ, ಇದ್ರೊಳಗಿರುವಂಥದ್ದು ಮಾತ್ರ ಕಸ ಯಾವಾಗ ತೆಗೆದು ಒಕ್ಕಾಡ್ತಾನ ಅನ್ನೋದ್ರ ಬಗ್ಗೆ ಕವಿ ಹೇಳ್ತಾನ ಇದ್ರೊಳಗೆ. ಅದಕ್ಕೆ ಇವೆಲ್ಲ ತೆಗೆದು ಒಕ್ಕಾಡ್ದಾಗ ಮಾತ್ರ ಈ ಶರೀರ ಅನ್ನುವಂಥದ್ದು ಫಲ ಶುದ್ಧ ಆಗ್ತದ ಅಂತ ಹೇಳ್ತಾರ ಅವರು.
ಹೌದು.
ಇದು ಬರೇ ಶುದ್ಧ ಮಾಡಿದ್ರಾಗೆ ಟೈಮ್ ಹೋಗ್ಯದ ಖರೆ, ಮತ್ತು ದೇವ್ರಿಗೆ ಹೆಂಗೆ ಈ ಶರೀರದಾಗ ಹಿಡಿಸ್ತಾನ?
ಹಾಂ ಹಾಂ. ಏ ಅಲ್ಲೇ ಹೆಂಗೆ ಹಿಡಿಸ್ತಾನೆ ರೀ?
ದೇವ್ರಿಗೆ ಇಟ್ಕೊಳ್ಳೋ ಜಾಗ ಅದ ಐಕಿರ್ ಬಲ್ಲಿ.
ಏ ಅಲ್ಲಲ್ಲಿ
ಬರೇ ನೋಡ್ರಿ, ಇಲ್ಲ ಒಂದೊಂದು ಎಲ್ಲ ಮಗ ಬಿಟ್ಟಿರ್ತಾರ, ಅವ್ ಪಟ್ಟಕ್ಕೆ ಹಾಕಿರ್ತಾರ.
ಹೌದಲ್ರಿ.
ಅವು ಏನೋ ನಾನು ದೇವ್ರು ಹೇಳ್ತೀನಿ ತಿಳ್ಕೊಂಡು ಜಡಿ ಬಿಟ್ಕೊಂಡು ಒಂದು ಸೌಂಡ್ ಕುಣ್ದೇ ಕುಣಿತಿರ್ತಾವು, ಹಾ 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 ಓಹೋ ಮಾಡ್ತಿರ್ತಾವ ಒಳಗೆ ಒಂದೊಂದು.
ಹೌದು. ಸುಮ್ಮ ಅವು ಅವ್ರು ಅವ್ರಿಗೆ ದೇವ್ರು ಬಂದು ಮಾಡ್ತಾರೆ.
ಹಾಂ ಹ್ಞೂ ಒಂದು ಸೌಂಡ್ ಕುಣಿತಿರ್ತಾವ.
ಹಂಗೆ ಮಾಡ್ಲಿಕ್ಕಂದ್ರೆ ಹಂಗೆ ಮಾಡಿ
ಆ ಆ ದೇವ್ರ ಮೈಯಾಗ ಇವ್ರ ಮೈಯಾಗ ಹಿಡಿಸ್ಯಾನು.
ಅಕಸ್ಮಾತ್ ಆ ದೇವ್ರು ಬಂದ್ರೆ ಇವ್ರ ಗತಿ ಏನಾದಿತ್ತು?
ಆ ದೇವ್ರು ಬಂದು ಹೊಕ್ ಬರೀ ಅರ್ಧ ಹೊಕ್ಕಿದಕ್ಕೆ ಈ ನಮೂನಿ ಮಾಡ್ತಾವ ಇವು, ಮತ್ತು ಪೂರಾ ಒಳಗೆ ಹೊಕ್ರಿ ಹೆಂಗೆ ಆಗ್ತದ ಹಣಿ ಬರ.
ದೇವ್ರು ಬರಲ್ಲ, ಅವ್ರು ದೇವ್ರು ಬರಲ್ಲ. ಬಹುತೇ ಅವ್ರ ಮನ್ಯಾಗ ಜ್ವರ, ಅವ್ರ ಮೈಯಾಗ ಜ್ವರ ಬರ್ತಿರ್ಬೇಕು. ಜ್ವರ ಜ್ವರ ಜ್ವರ.
ಹಾಂ, ಅದಕ್ಕೆ ಅದು ಕಾಣ್ಲಾರ್ದಂಗೆ ಬಂದು ಹೊಕ್ಕೋತ ತಂಗಿ, ಬರೀ ಒಂದು ಜುಳುಕು ಬಂದದ ಆ ದೇವ್ರ ಪೂರಾ ಮಾತ್ರ ಹೊಕ್ಕಿಲ್ಲ ಅದು ನಾವು ಒಳಗೆ. ಆ ಒಂದು ಜುಳುಕಿಗಾಗಿ ಈ ನಮೂನಿ ಮಾಡ್ಲಕತ್ತಿದಿ ಅಂಥ ದೇವ್ರಿಗೆ ಅನ್ನೋದು ಈ ನನ್ನ ತೊಗಲಿನ ಮನ್ಯಾಗ ಅದನ್ನ ತಿಕ್ಕಿ ಗಂಟು ಬಿದ್ದಾಳ ತಗಲು ಮಾರ್ಯಾಕಿ. ಈಗ ತಗಲು ಮಾರ್ಯಾಕಿ ಎಲ್ಲರೂ ಕೂಡ ಬರೀ ಇದೇ ತಗಲೇ, ಬರೀ ತಗಲು ವ್ಯಾಪಾರ ಅದ್ರ ಈಕಿದು, ಬರೀ ಸುಳ್ಳಿನ ಮಾರಾಟ. ಅದಕ್ಕೆ ತಂಗಿ ಇಂಥ ತಗಲು ವ್ಯಾಪಾರ ಮಾಡ್ಕೋತ ಹೋಗಬೇಡ. ಏಟ್ಯಾಕಾಗಲಕ್ಕ ಒಂದು ಜರ ಬಂಗಾರ ಮಾರಾಟ ಮಾಡೋದು ಕಲಿ.
ಶಿವಶರಣರ ಸಾಹಿತ್ಯಗಳು, ಶಿವಶರಣೀಯರ ಸಾಹಿತ್ಯಗಳು ಇಂತಿಂಥವ್ರು ಮಾತ್ರ ನೀನು ಬಳಸಾಡ್ಕೊತ ಹೋಗು ಅಂದ್ರೆ ಬಾಯಿ ಸುದ್ದ ಆಗ್ತದ. ಹ್ಞೂ, ಮತ್ತು ಬೇಟಿಕೆರೆ ನೀ ಒಂದು ಸಲ ಬರ್ತಿ, ಎರಡು ಸಲ ಬರ್ತಿ, ಮೂರನೇ ಸಲ ಚೀತ್ ಬೀಳ್ತಿ, ಏನು ನೋಡಿದಿಲ್ಲ ಎಂತಿಂಥವು ಬಳಸಾಡ್ತಾವ ಒಳಗೆ. ಇಂಥವೆಲ್ಲ ಬಳಸಾಡ್ಕೊತ ಹೋದೆ ಅಂದ್ರೆ ತಂಗಿ ನಿನ್ನ ಬಾಯಿ ತೀರಾ ಇಟ್ಟು ಹೊಲಸಾಗ್ತದ ಹೊರತಾಗಿ ಅಲ್ಲಿ ಒಳ್ಳೇದು ಮಾತ್ರ ಬೀಜ ಹುಟ್ಟಂಗಿಲ್ಲ ಬಾಯಾಗ. ಅದಕ್ಕೆ ಇಲ್ಲಿ ಏನು ಹೇಳ್ತಾರ,
ಹೌದು.
ಆನಂದ ವೈಯಾಲಯ ಮೇಲೆ ಸ್ವಾನಂದ ತೆನಿ ಹೊಡಿ ತೂಗ್ಯಾಡಿ, ಹವದು ಸ್ವಾನಂದ ತೆನಿ ಹೊಡಿ ತೂಗ್ಯಾಡಿ. ಪರಮಾನಂದ ಪರತರ ರೂಪದ ಬೆಳಿ ಬಂದಾದ ತಂಗಿ ಭಾರ ಮಾಡಿ. ಏ ಪರಮಾನಂದ ಪರತರ ರೂಪದ ಬೆಳಿ ಬಂದಾದ ತಂಗಿ ಭಾರ ಮಾಡಿ. ಆ ಪರಮಾನಂದ ಕೇಳ ರೈತ ತಂಗಿ ಸೋಜ್ಞಾನಿ, ಅವನೇ ಸೋಜ್ಞಾನಿ. ಮೂರು ಲೋಕಕ್ಕ ಅವನ ನಿಶಾನಿ, ಅವನ ನಿಶಾನೆ ಹೋ. ಆ ರೈತನ ಸರಿ ಭೂಮಿಗೆ ಯಾವುದು ಎಲ್ಲ ಪ್ರಾಣಿ, ಯಾವುದು ಎಲ್ಲ ಪ್ರಾಣಿ. ಅವನಲ್ಲಿ ನೀನು ಗಿರ್ಧಾಣಿ, ನೀನು ಗಿರ್ಧಾಣಿ. ಎರಡು ಮೂರು ಸರ್ತೆ ಹದ ಎಂಬ ಹರ್ತಿ ಹಾಕಿ ಹಸನ ಮಾಡಿದ ಇದಕ್ಕಿಲ್ಲ ಕಮ್ಮ. ತಂಗಿ ಹಸನ ಮಾಡ್ಯಾನ ಇದಕ್ಕಿಲ್ಲ ಕಮ್ಮ. ಸಂಗಮೇಶ ಮಹಾಲಿಂಗಪ್ಪ ರೈತ ಅಂಗಫಲದ ಮಾಲಕ ಆತ್ಮರಾಮ. ಅದಕ್ಕೆ ಮುಂದೆ ಇಲ್ಲಿ ಬೆಳೆಯೋದು ಎಲ್ಲ ಬತ್ತು.
ಹೌದು.
ಬೆಳೆ ಬಂದ ಬಳಿಕ ಮುಂದೆ ಏನು ಮಾಡ್ತಾನ ರೈತ?
ಏನು ಮಾಡ್ತಾನ್ರಿ?
ಇದಕ್ಕೆ ಹೊಲಕ್ಕೆ ಮಾತ್ರ ಎಲ್ಲ ಶುದ್ಧ ಮಾಡ್ದ.
ಹೌದು.
ಬೆಳೆನೂ ಬಂದು ಮತ್ತು ಅಲ್ಲಿ ಹಕ್ಕಿಗಳು ಎಂತಿಂಥವು ಬರ್ಲಕತ್ತು.
ಮ್ಯಾಗ ಅಜ್ಞಾನ ಅನ್ನುವಂಥ ಹಕ್ಕಿಗಳು ಮಾತ್ರ ಹಾರಾಡ್ಲಕತ್ತು. ಆ ಜ್ಞಾನ ಅನ್ನುವಂಥ ಕವಣಿ ಹಿಡಿದು ಮಾತ್ರ ರೈತ ಮಾತ್ರ ಅವಕ್ಕೆ ಓಡಿಸ್ಲಕತ್ತ. ಇಂತಿಂಥವೆಲ್ಲ ಸಲಕರಣೆಗಳು ಮಾಡ್ಕೋತ ಹೋದಾಗ ತಂಗಿ ಈ ಶರೀರ ಅನ್ನುವಂಥದ್ದು ಮನಿ ಮಾತ್ರ ಶುದ್ಧ ಆಗ್ತದ.
ಹೌದು ಹೌದು, ಮನಿ
ಬರೇ ಇನ್ನ ಇದು ಮನಿ ಶುದ್ಧ ಮಾಡಿ ಅಷ್ಟೇ, ಇದ್ರೊಳಗೆ ಏನೂ ಇಟ್ಟೇ ಇಲ್ಲವ, ಇನ್ನ ಬರೇ ಸ್ವಚ್ಛ ಮಾಡ್ಯಾನ ಅಷ್ಟೇ.
ಖಾಲಿ ಅದ, ಬರೀ ಕೋಲಿ ಸ್ವಚ್ಛ ಮಾಡಿ ಇಟ್ಟಾನಾದ್ರ ಅವ ಇಲ್ಲ, ಅವ ಇಲ್ಲ.
ಕೋಲಿ ಸ್ವಚ್ಛ ಮಾಡ್ಯಾನ, ಇದ್ರೊಳಗೆ ಇಟ್ಕೊಳ್ಳೋದು ಅಕ್ಕಿನ ಹಣಿ ಬರ ಏನೋ ಬಂದಿಲ್ಲ ಅವ ಒಳಗೆ.
ಮತ್ತೆ ಹಾನಂದಿ ಬರೀ ಕೋಳಿ ಸ್ವಚ್ಛ ಮಾಡಿ ದೂರ ನಿಂತಾನವ.
ಅದಕ್ಕೆ ಅವ್ರು ಕೇಳಿದ್ರು ನೋಡಿ ಅಗಳೇ, ಜಾಗ್ರ ಸ್ವಪ್ನ ಸುಸುಪ್ತಿಯಲ್ಲಿ ಅವನ ಸ್ಥಾನ ಎಲ್ಲೆಲ್ಲಿ ಇರ್ತದ ಅಂತ ಅವ್ರು ಕೇಳ್ಯಾರ.
ಹ್ಯಾಂಗ್ರಿ? ಹೌದು
ಯಾರು ನಮ್ಮ ಪೂಜಾರಿ ಅವ್ರು ಕೇಳ್ಯಾರ, ಜಾಗ್ರದೊಳಗೆ ಎಲ್ಲಿರ್ತಾನ, ಸ್ವಪ್ನದೊಳಗೆ ಎಲ್ಲಿರ್ತಾನ, ಸುಸುಪ್ತಿಯಲ್ಲಿ ಮಾತ್ರ ಎಲ್ಲಿರ್ತಾನ ಅಂತ ಕೇಳ್ಯಾರ ಅವರು.
ಹೌದು
ಈ ಜೀವಾತ್ಮ ಜಾಗ್ರದೊಳಗೆ ಎಲ್ಲಿರ್ತಾನ, ಸುಸುಪ್ತಿ ಎಲ್ಲಿರ್ತಾನ, ಸ್ವಪ್ನಾವಸ್ಥೆ ಒಳಗೆ ಎಲ್ಲಿರ್ತಾನ.
ಹೌದು
ಜಾಗ್ರದೊಳಗೆ ಮಾತ್ರ ಈ ಕಣ್ಣಿನೊಳಗಿರ್ತಾನ ಯಾರು? ಆತ್ಮರಾಮ. ಸುಸುಪ್ತಿಯಲ್ಲಿ ಹೃದಯ ಸ್ಥಾನಕ್ಕಿರ್ತಾನ, ಇನ್ನು ಸ್ವಪ್ನದೊಳಗೆ ಮಾತ್ರ ಈ ಕಂಠಸ್ಥಾನದೊಳಗೆ ಇರ್ತಾನ. ಹಿಂಗ ಜಾಗ್ರ ಮತ್ತು ಸ್ವಪ್ನ ಸುಸುಪ್ತಿ ಅಂತ ಮೂರು ಅವಸ್ಥೆಗಳದಾವ. ಈ ಮೂರು ಅವಸ್ಥೆ ಒಳಗೆ ಆ ಜೀವ ಆತ್ಮರಾಮ ಒಂದೊಂದು ಜಾಗಕ್ಕೆ ಇರ್ತಾನವ. ಅದಕ್ಕೆ ನಮ್ಮ ಪೂಜಾರಿಗಳು ಕೇಳಿದ್ರದ್ದು ವಿಷಯ ಇದು ಹಿಂಗಾದ ನೋಡ್ರಿಯಪ್ಪ, ನಮಗೆ ತಿಳಿದಟ್ಟು ಹೇಳಿ ಮತ್ತೆ ನಿಮಗೆ ಏನಾರ ಬ್ಯಾರೆ ಇತ್ತಪ್ಪ ಅಂತಂದ್ರೆ ನೀವು ಹೇಳ್ಬೋದು. ಅದಕ್ಕೆ ಬಂದು ಮತ್ತೇನು ಕೇಳ್ಯಾರ?
ಮತ್ತೇನ್ ಕೇಳ್ಯಾರಿ ಮಾಸ್ತರ?
ಅದಕ್ಕೆ ನಮ್ಮ ಪೂಜಾರಿ ಅವ್ರು ಏನು ಕೇಳ್ಯಾರ? ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮಃ ಅಂತ ತಿಳ್ಕೊಂಡು ಎಲ್ಲರೂ ಮಾತ್ರ ಗೀಗಿ ಪದ ಹಾಡೋರು, ಡೊಳ್ಳಿನ ಪದ ಹಾಡೋರು, ಭಜನಾ ಮಾಡೋರು ಎಲ್ಲರೂ ಮಾತ್ರ ಅದನ್ನೇ ಹೇಳ್ತಾರ, ಅದನ್ನೇ ಜೈಘೋಷ ಮಾಡ್ತಾರ.
ಹೌದು ಹೌದು, ಅದೇ ಜೈಘೋಷ. ಹೌದು, ಅದೇ ಜೈಘೋಷ ಮಾಡಿ ಹಾಡ್ತಾರ.
ಯಾಕೆ ಮಾಡ್ತಾರ ಅಂತ ಕೇಳ್ಯಾರ ಅವರು. ಗುರುವೇ ಮಾತ್ರ ಅವನಿಗೆ ಅಂದಾರ, ಬ್ರಹ್ಮನು ಅವನಿಗೆ ಅಂದಾರ.
ಹೌದು
ಗುರುವೇ ವಿಷ್ಣು ಗುರುವೇ ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ಅಂದ್ರೆ ಒಬ್ಬನಿಗೆ ಅದು ಅಂದಾರ ಇವು ಹೊಸ ಶಬ್ದಗಳವರು.
ಹೌದು, ಎಲ್ಲ ಮಾಡ್ಲಿಕ್ಕೆ ಬರ್ತದ ಅವನಿಗೆ. ಎಲ್ಲ ಆದವ ಒಬ್ಬನೇ.
ಹಾಂ, ಹೊಸ ರೂಪಗಳು.
ಅದಕ್ಕೆ ಜ್ಞಾನಿ ಅಂತಾನ, ಸದ್ಗುರುವೇ ನಿಮ್ಮ ಧ್ಯಾನ ಮಾಡಲು ಯಾರಿಗೆ ಹೇಳಿರುವೆ, ನೀನೇ ತಾಳಿರುವೆ.
ಏನಂದಾನ? ಎಲ್ಲ ರೂಪವು. ಹಾ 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 ಎಲ್ಲ ರೂಪವು ನೀನೇ ತಾಳಿರುವಿ, ಸದ್ಗುರುವೇ ನಿನ್ನ ಧ್ಯಾನ ಮಾಡಲು ಯಾರಿಗೆ ಹೇಳಿರುವಿ.
ಯಾರಿಗೆ ಹೇಳಿರುವೆ? ಅವನು ಬರೀ ಶಕ್ತಿಯಾದ ರೂಪ ತಾಳಕ್ಕ.
ಅದಕ್ಕೆ ಒಬ್ಬ ಹಾ ಹಾ ಹರ ಆದವನು ಅವನೇ.
ಗುರು ಆದವನು ಅವನೇ, ಹರ ಆದವನು ಅವನೇ, ಶಿವ ಆದವನು ಅವನೇ, ನಂದಿ ಆದವನು ಅವನೇ.
ಹಾ ಹಾ ಹೌದು ಹೌದು, ಹೆಣ್ಣಾದವನು ಅವನೇ.
ಓಸು ಆಗ್ಲಿಕ್ಕೆ ಬರ್ತದ ಖರೆ, ಅವ ಆದಾಗ ನಿಮಗೆ ಆಗ್ಲಿಕ್ಕೆ ಬರಲ್ಲ.
ಹಾ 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 ಬರ್ಲ ಬರ್ಲ.
ಹೇ ನೋಡಮ್ಮ, ಇವ್ರದ್ರ ಒಬ್ಬದ ಆಗ್ಯಾನ, ಹೆಣ್ಮಗಳು ಆಗ್ಯಾಳ ಒಬ್ಬಾಕಿ.
ಹಾ ಯಾವ ಯಾವಾಕಿ?
ಒಂದು ಹುಣ್ಣಿಮೆ ಹೆಸರು ಹೇಳಲ್ಲ ನಿಮ್ಮ ಹೆಣ್ಮಕ್ಳೊಳಗೆ ಒಬ್ಬಾಕಿ ದೋತ್ರ ಹುಟ್ಟಾಳ, ಹುಟ್ಟು ಚಂದ್ರಮ್ಗೆ ಆರತಿ ಬೆಳಗ್ಯಾಳ.
ಹಾ ಹಾ ಏನಾಗ್ಯದ? ಹಾ ಹಾ ಹಾ
ಅದು ಯಾವ ಹುಣ್ಣಿಮೆಗೆ ಬೆಳಗ್ಯಾಳ, ಆ ಹೆಣ್ಮಗಳ ಹೆಸರೇನು?
ದೋತ್ರ ಹುಟ್ಟಾಳ.
ಹೌದು, ದೋತ್ರ ಹುಟ್ಟು ಆರತಿ ಬೆಳಗ್ಯಾಳ.
ಹಾ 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 ಹೌದು ಹೌದು ಹೌದು.
ಆಕಿ ಯಾರು, ಯಾವ ಹುಣ್ಣಿಗೆ ಬೆಳಗುದು, ಏನು ಕಾರಣದಿಂದ ಬೆಳಗದಕ್ಕಿ?
ಆಕಿನ ಹೆಸರು?
ಈ ಸದ್ಯ ಕಲಿಯುಗದಾಗ ಅದ ಉಳ್ದದ.
ಹೌದು ಹೌದು. ಏನ ಅದ?
ಹಾ, ಪೂಚು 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 ಹಿಂದೆ ಗೀಚ್ ಗೀಚ್ ಹೋಗ್ನಿ.
ಹಾ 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 ಹಾ
ಹಾಂ,
ಎರಡು ಮೂರು ಸರ್ತೆ ಹದ ಎಂಬ ಹರ್ತಿ ಹಾಕಿ ಹಸನ ಮಾಡಿದ ಅದಕ್ಕೆಲ್ಲ ಕಮ್ಮ. ಹುಡುಗಿ ಹಸನ ಮಾಡಿದ ಅದಕ್ಕೆಲ್ಲ ಕಮ್ಮ. ಸಂಗಮೇಶ ಮಹಾಲಿಂಗಪ್ಪ ರೈತ ಅಂಗಫಲದ ಮಾಲಕ ಆತ್ಮರಾಮ. ಅಜ್ಞಾನ ಅನ್ನುವಂಥ ಹಕ್ಕಿಗೆ ಕೇಳ ತಂಗಿ, ಜ್ಞಾನಂಬೋ ಕವಣಿ ಮಾತ್ರ ಹಿಡಿದಾನು. ರೈತ ಜ್ಞಾನ ಅನ್ನುವ ಕವಣಿ ಹಿಡಿದಾನು. ಕವಣಿ ಕೈಯಾಗ ಹಿಡಿದು ಅಜ್ಞಾನ ಹಕ್ಕಿಗಳಿಗೆ ಜ್ಞಾನದ ಕವಣಿಲೆ ಹೊಡೆದಾನು. ಈ ಪ್ರಕಾರವಾಗಿ ತಂಗಿ ನಿನ್ನ ಶರೀರ ಶುದ್ಧ ಮಾಡ್ಕೋ. ಆವಾಗ ಇದ್ರಾಗ ತಂಗಿ ಆಗ ಬೀಳ್ತದ ಬೆಳಕ.
ಹೌದು ಹೌದು ಕಟ್ಟಿಸಿ.
ಬೆಳಕ ಬಿದ್ದಾಗ ಕಾಣತಾದ ಎಲ್ಲ ಠಳಕ. ಠಳಕ ಕಾಣಬೇಕಾದ್ರ ನಿಲ್ಲಲಿ ಇರಬೇಕು ಭಾಳ ಝುಳುಕ. ಝುಳುಕ ಇದ್ದಾಗ ತಂಗಿ ಝಳಕ ಮಾಡ್ಲಕ ಬರ್ತೈತಿ ನಿನಗ. ಆತ್ಮರಾಮ ಅನ್ನುವಂಥವನೇ ಮಾತ್ರ ಆನ ಮಾಲಕ. ಆತ್ಮರಾಮನ ಕೈಯಾಗ ಶರೀರ ಸಿಕ್ಕು ಮಾತ್ರ ಒದ್ದಾಡದ ತಂಗಿ. ಅವ ಹೇಳಿದಂಗೆ ಮಾತ್ರ ಕೇಳ್ತೈತಿದು ಮ್ಯಾಲ ಮ್ಯಾಲಕ. ಹಿಂಗೆ ಎಷ್ಟೋ ಮಂದಿ ಹೋಗ್ಯಾರ ತಂಗಿ ತೋರಿಸಿ ತಮ್ಮ ಹಳಕ.
ಹಾ
ಹಿಂಗೆ ಎಷ್ಟೋ ಮಂದಿ ಹೋಗ್ಯಾರ ತಂಗಿ ತೋರಿಸಿ ತಮ್ಮ ಹುಳುಕ. ನಮಸ್ಕಾರ ಬುದ್ಧಿದು ಒಂದು ಹುಡುಗಿಗೆ ಮಾತ್ರ ಉಳ್ದಾದ್ರಣ್ಣ. ಇನ್ನ ಅದು ಒಂದು ವಿಷಯ ಹೇಳಬೇಕಾಗ್ಯದ ಕೇಳ್ರಿ ಈಗ. ನಮಸ್ಕಾರ ಅಂದ್ರ ಹ್ಯಾಂಗಿರ್ತೈತಿ, ಯಾವ ನಮಸ್ಕಾರ ಭಗವಂತಗ ಮುಟ್ಟತೈತಿ? ಇನ್ನ ಕೆಲವೊಂದು ನಮಸ್ಕಾರ ಅದಾವ ನಮ್ಮ ಜಗತ್ತದ ಒಳಗ. ಒಬ್ಬೊಬ್ರು ಕೈ ಹಿಡಿದು ಮಾತ್ರ ನಮಸ್ಕಾರ ಮಾತ್ರ ಮಾಡ್ತಾರ ಹೆಂಗ. ಕೆಲವೊಬ್ರು ಟಾಟಾ ಬಾಯ್ ಬಾಯ್ ಅಂತ ಮಾಡ್ತಾರ ಅವರು ಬಸ್ನ್ಯಾಗ ಹೋಗಾಗ. ಇದನ್ನು ಒಂದೇ ನಮಸ್ಕಾರ ವಿಚಿತ್ರ ಮಾತ್ರ ಆದರಣ್ಣ. ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರನ್ನು ರಪ್ ರೈಟ್ ಅಂತ ಹೊಡಿತಾರ ತೋಡಿ ಈಗ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರು ಅನ್ನೋದು ತಿಳಿಯದೆ ಭಾವದಲ್ಲಿ ಬದಲಾಗಿ ಹುದಲು ಬಿದ್ದರೆ ಹಾಳಾಗಿ ಹೋಗ್ತೀರಿ ನೀವು ಉಳಿಯದೆ ಅಂತ ಹೇಳಿದ್ರು ನಮ್ಗೆ.
ಸಣ್ಣ ತಿಳಿಯದೆ ಭಾವ ಉಳಿಯದೆ ಅಂತ ಕವಿಗಳು ಇಟ್ಟಾರ.
ಅದಕ್ಕೆ ನೋಡ ತಂಗಿ, ನಮಸ್ಕಾರ ಅಂದ್ರೆ ಯಾವ ಪ್ರಕಾರವಾಗಿರ್ತದ, ಯಾವ ನಮಸ್ಕಾರ ಹೋಗಿ ಆ ಮಲ್ಲಯ್ಯಗೆ ಮುಟ್ತದ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ಯದ ಈಕಿಗೆ.
ಹೌದು, ಭಾಳ ಮನೆಯವ. ಹೌದು,
ಇವು ನಾವು ಜಗತ್ತಿನೊಳಗೆ ಎಷ್ಟೆಷ್ಟು ನಮಸ್ಕಾರಗಳು ಮಾಡ್ತೀವಲ್ರಿ, ಅಂಕ ಡೊಂಕ ನಮಸ್ಕಾರ.
ಏ ಇವೇನು ಬೇಕಾಗಿಲ್ಲ
ಊರಾಗ ಒಬ್ಬ ಸರ್ಪಂಚ್ ಇದ್ನಪ್ಪ ಅಂತಂದ್ರೆ ಅವ್ನ ಕಡಿದ ಏನ್ರಿ ಕೆಲಸ ಮಾಡ್ಕೋಬೇಕಾಗಿತ್ತಂದ್ರೆ ನಮಸ್ಕಾರ ಬಾಬಾ ಅಂತೀವಿ, ಮೊದಲು ಹೋಗೋಣ ಅವ್ನ ಕೆಳಗ.
ಅವನಿಗೆ. ಹಾಂ ಹಾಂ, ಆಶೀರ್ವಾದ ಮನಿ ಪನಿ ಬಂದಿರ್ತಾವ.
ಬೇಡ, ಸರ್ಪಂಚನ ಕಡೆಯಿಂದ ಏನ್ರಿ ಕೆಲಸ ಮಾಡ್ಕೊಳ್ಳೋದಿರ್ತದ.
ಹಾಂ ಹೌದು,
ಇವು ಎಲ್ಲ ಸ್ವಾರ್ಥದ ನಮಸ್ಕಾರಗಳದಾವು ತಂಗಿ.
ಅವು ಏನು ಅದಕ್ಕೆ ಮುಟ್ಟುದಿಲ್ಲ ಅವು.
ಇವು ಅಂಕ ಡೊಂಕ ನಮಸ್ಕಾರ ಪರಮಾತ್ಮಗೆ ಹೋಗಿ ಮುಟ್ಟಂಗಿಲ್ಲ. ಯಾವ ನಮಸ್ಕಾರ ಮಾತ್ರ ಪರಮಾತ್ಮಗೆ ಹೋಗಿ ಮುಟ್ತದ ಪಕ್ಕ ಕೇಳು.
ಹೌದು
ನಿನ್ನಲ್ಲಿರುವಂಥ ಚಿತ್ತ ಮನ ಬುದ್ಧಿ ಅಹಂಕಾರ ಚ ಜ್ಞಾತೃ ಪಂಚ ಅಂತಃಕರಣಾದಿಗಳು ಏನದಾವಲ್ಲ ಅವೆಲ್ಲ ಶುದ್ಧೀಕರಣ ಮಾಡ್ಕೋಬೇಕು, ಒತ್ತಟ್ಟೆ ಮಾಡ್ಬೇಕು ಅವಕ್ಕೆಲ್ಲ.
ಹೌದು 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 ಹೌದು
ತನು ಮನ ಧನ ಅನ್ನುವಂಥದ್ದು ಏನದಲ್ಲ, ಇದು ಎಲ್ಲ ಸುಳ್ಳದ.
ಹೌದು
ನಾನು ಹುಟ್ಟಿರುವಂಥ ಜ ಗರ್ಭನು ಸುಳ್ಳದ, ಗಳಿಸಿರುವಂಥ ಹಣನೂ ಸುಳ್ಳದ, ಈ ಜಗತ್ತಿನ ಒಂದು ದಿನ ಸುಳ್ಳದ.
ಹೌದು
ಆ ಮಲ್ಲಯ್ಯನ ಪಾದವೇ ಸತ್ಯ ಅದ ತಿಳ್ಕೊಂಡು ಯಾವಾಗ ನೀ ದೀರ್ಘದಂಡ ನಮಸ್ಕಾರ ಹಾಕ್ತಿದಿ, ಅದೇ ಖರೆ ನಮಸ್ಕಾರ, ಅದು ಹೋಗಿ ಮಲ್ಲಯ್ಯಗೆ ಮುಟ್ತದ.
ಹೌದು ಹೌದು.
ಇಂಥ ವಿಷಯ ಕೇಳಿದಳು ಹೆಣ್ಮಗಳು. ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕಂತ ಹೇಳಿದಳಕ್ಕಿ. ಇವೇನು ಅಂಕಡೊಂಕಂದ್ರ ನಮಸ್ಕಾರ, ಗಾಳಿ ನಮಸ್ಕಾರಗಳದಾವ, ಇವು ಯಾವ ದಂಡಿಗೂ ಹಚ್ಚಂಗಿಲ್ಲ ನಿನಗ. ಎಷ್ಟು ದಿನ ಹುಡ್ಕೋ ತಿರ್ಗಾಡಕ್ಕೆ ನೀ ಢೊಂಕ ನಮಸ್ಕಾರ, ಎಂಥ ಢೊಂಕ ನಮಸ್ಕಾರ ಒಳದ ದಂಡಿಗೆ ಹತ್ತಂಗಿಲ್ಲ.
ಅವು ಕೆಲಸ ಕೊಡೋದಿಲ್ಲಪ್ಪ.
ಮತ್ತೇನು ಕೇಳ್ತಾಳೆ ಹೆಣ್ಮಗಳು? ಹಾದಿ ಒಳಗ ಮೂರು ಹಾದಿಗಳು ಉಂಟು, ಶೋಧ ಮಾಡಿ ನೋಡಿ ಕೋರಿ ಓದಿ, ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವನೇ ತಿರುವಾದಿ ಅಂತ ಹೇಳಾಳಕಿ.
ಹೌದು, ಖರೆ ಅದ ಮಾತು.
ಅಂದ್ರೆ ನಮಗೆ ಹೊಟ್ಟೆ ಹಾದಿ ತಿಳಿದಿಲ್ಲ ತಿಳ್ತಾಳಕಿ.
ಏ ಹಾದಿ ಮೇಲೆ ಇಲ್ಲ ನಿಮ್ಮ ಮೊದಲ.
ಹ್ಞೂ, ಎರಡು ಗಡಿಗಳು ಭಾಳ ಹಾದಿ ಮ್ಯಾಗ ಅದಾವ,
ಏ ಖರೆ ಅದ ಮಾತು.
ಅದು ಕೆಲಸಕ್ಕೆ ಬರಂಗಿಲ್ಲ, ಅದು ಎಂದೂ ದಂಡಿಗೆ ಮುತ್ತಂಗಿಲ್ಲ. ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯಾಗಮಗಳು, ಇವೆಲ್ಲ ಸುಮ್ಮ ಸುಮ್ಮನೆ ಹುಡುಗಾಟಿಗೆ ಬರೆದಿಟ್ಟಾರೆ ಹೆಣ್ಣು ಜ್ಞಾನಿಗಳು. ಹೈರಾಣಾಗಿ ನೀವು ಕಲೀರ ತಿಳ್ಕೊಂಡೆ ಬರೆದಿಟ್ಟಾರ ಅವೆಲ್ಲ. ಇದು ಎಲ್ಲ ಬಿಟ್ಟದ್ರಿ, ಬರೀ ಮಜಾಕ್ಕೆ ಎದ್ದು ಬಿಟ್ಟದ ಹೆಣ್ಮಗಳು. ಬರೀ ಒಂದು ಸ್ವಲ್ಪ ಮುಕ್ಕಳಿ ಹೊಳಸಿದ್ರಾಯ್ತು, ಡಪ್ಪ ಯಾಕಂದ್ರೆ ಹೊಡೆದ್ರಾಯ್ತು, ನನಗೆ ಭಾರಿ ಎತ್ತರ ತಿಳ್ಕೊಂಡಳಿಕಿ. ಹಂಗೆ ಕೆಲಸ ಕೊಡಂಗಿಲ್ಲ ತಂಗಿ. ಯಾಕಂದ್ರೆ ಎಂತಿಂಥ ಅನುಭಾವಿಗಳು ಸಹಿತ ಅವ್ರ ಅನುಭವದ ಅಡಿಗೆ ಭೂಮಿ ಮ್ಯಾಗ ಬಿಟ್ಟು ಹೋಗ್ಯಾರ. ಅವು ಎದ್ರ ಸಂಬಂಧ ಬಿಟ್ಟು ಹೋಗ್ಯಾರ, ನಾವು ಉಣು ದೋಷಿಂದೇ ಬಿಟ್ಟು ಹೋಗ್ಯಾರ. ಖರೆ ಈಕಿನ ಹೊಟ್ಯಾಗ ಆಕಿ ಈಕಿನ ಬಲ್ಲಿ ಅದು ಹಿಡಿಸ್ಲಿಲ್ಲಪ್ಪ ಅಂತಂದ್ರೆ ಏನು ಮಾಡೋದ? ಹೆಚ್ಚಾಗಿ ಉಕ್ಕಲಕತ್ತದ, ಈಕಿನ ಚೆಲ್ಲಕತ್ತದ ತೆಳಗ, ಚೆಲ್ಕೋ ತಿರ್ಗಾಡಕತ್ತ ತೆಳಗ. ಹಂಗೆ ಮಾಡ್ಲಕ್ಕೆ ಹೋಗ್ಬೇಡ ತಂಗಿ, ಅದನ್ನು ಒಳಗೆ ಇಟ್ಕೊಳ್ಳುವಂಥ ಕೆಪಾಸಿಟಿ ನಿನ್ನ ಬಲ್ಲಿ ಇತ್ತಪ್ಪ ಅಂತಂದ್ರೆ ಇಟ್ಕೊಂಡು ತಿರುಗಾಡು ಅಂದ್ರೆ ಅದು ಎಲ್ಲಿ ಬೇಕಾದಲ್ಲಿ ಕಿಮ್ಮತ್ತಾಗ್ತದ. ಈಗ ಎಲ್ಲ ಚೀಲಗಳು ಎಸದಾವ ಈ ಸದ್ ಇಲ್ಲಿ ಒಟ್ಟು ಕೂತಾವಲ್ಲ ಚೀಲಗಳು, ಇವು ಒಟ್ಟು ಚೀಲ ಎಲ್ಲ ಒಂದೇ ಅವಲ್ಲ. ಈ ಚೀಲದೊಳಗೆ ನಾವು ಜ್ವಾಳ ಹಾಕಿದೇವು ಅಂದ್ರೆ ಎಷ್ಟು ಕಿಮ್ಮತ್ತು ಆಗ್ತಾವ? ನಾಲ್ಕೈದು ಸಾವಿರ ರೂಪಾಯಿ ಕಿಮ್ಮತ್ತು ಆಗ್ತಾವ ಚೀಲ.
ಹೌದು,
ಇನ್ನು ಅದ್ರಾಗ ನಾವು ಇಡ್ಲಿ ಹಾಕಿ ಇಟ್ಟೇವು ಅಂದ್ರೆ ಎಷ್ಟು ಕಿಮ್ಮತ್ತು ಆಗ್ತದ?
ಏ ನೂರು
ಭಾಳ ಅಂದ್ರೆ ಎಂಟುನೂರು ರೂಪಾಯಿ ಒಂಬತ್ತು ನೂರು ರೂಪಾಯಿ ಕಿಮ್ಮತ್ತು ಆಗ್ತದೆ.
ಹೌದು.
ಅದ್ರಾಗೆ ಮುತ್ತ ಮಾಣಿಕ ಬೆಳ್ಳಿ ಬಂಗಾರ ಇಂಥವೆಲ್ಲ ತುಂಬಿದೆ ಅಂದ್ರೆ ಎಷ್ಟು ಕಿಮ್ಮತ್ತು ಆಗ್ತಾವ್ರಿ?
ಏ ಅದ ಅದು
ಕೋಟ್ಯಾನುಗಟ್ಲೆ ಕಿಮ್ಮತ್ತು ಆಗ್ತದ ಅದು.
ಚೀಲ ಚೀಲ ಒಂದೇ ಅದಲ್ಲ, ಚೀಲ ಒಂದೇ
ಚೀಲ ಒಂದೇ ಅದ, ಮತ್ತು ಮಸಿನಾಳ ಹುಡುಗಿ ಚೀಲನು ಒಂದೇ ಅದ, ನಮ್ಮ ಚೀಲನು ಒಂದೇ ಅದ ಖರೆ.
ಒಂದೇ ಅದ. ಅಕ್ಕಿ ಅಕ್ಕಿ ಇದೆಲ್ಲ ಚೀಲ ಒಂದೇ ಅದ, ಬರೀ ಇದ್ಲಿ ತುಂಬಿಲ್ಲ ಪಾಪ, ಏನು ಮಾಡ್ಬೇಕು?
ಹಾಂ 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 ಹೌದು ಹೌದು.
ಅವು ಇದ್ಲಿ ಕೆಲ್ಸಕ್ಕೆ ಬರ್ತಾವ. ಮತ್ತು ನಾಳೆಗೆ ಶೀರಿ ಪೇರಿ ಇಸ್ತ್ರಿ ಹೊಡಿಬೇಕಾದ್ರೆ ಚೀಲ ತಗೊಳ್ಳೋದದ, ಬೆಂಕಿ ಹಚ್ಚೋದದ, ಇಸ್ತ್ರಿ ಹೊಡೆದ ಅದ ಹೊಂಟು ಬಿಡೋದು.
ಹಾಂ ಹೌದು. ಹಾಂ ಹಾಂ ಹೌದು ಹೌದು.
ಖರೆ ಚೀಲ ಎಲ್ಲ ಚಂದದ, ರತ್ನ ತುಂಬಿದಾದ್ರೆ ನಿನ್ನ ಚೀಲಕ್ಕೆ ಬೆಳಗಿಗೆ ಬರ್ತದ.
ಹಾಂ ಹಾಂ ಹೌದು ಹೌದು ಹೌದು.
ರತ್ನಕ್ಕೂ ಜತನ ಕರೋ ಒಗದಕ್ಕೂ ಖರ್ಚು ಕರೋ ಅಂದಾರ.
ಹಾಂ ಹೌದು
ರತ್ನ ತುಂಬ ಏನೋ ಬೆಲೆ ಆಗ್ತದ.
ಹೌದು ಹೌದು ಹೌದು.
ಹಾ.
ಅದಕ್ಕೆ ತಂಗಿ ಒಳ್ಳೆ ಸಾಮಾನುಗಳು ನೀವು ತುಂಬ್ಕೊಂಡೆಪ್ಪ ಅಂತಂದ್ರೆ ಎಲ್ಲಿಲ್ಲಾರ್ದಲ್ಲಿ ಬೆಲೆ ಇಲ್ಲಾರ್ದ ಮಾತ್ರ ನಿನ್ನ ಘಟ ಬೆಲೆ ಆಗ್ತದ. ಅದಕ್ಕಾಗಿ ನಮ್ಮ ಸರ್ಪಂಚ್ ಏನು ಮಾಡ್ಯಾರ, ಒಂದು ನೂರದ ಒಂದು ರೂಪಾಯಿ ಸಾಧನ ಸಲ್ಲಿಸ್ಯಾರ. ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರುವಂಥ.